ಎಲ್ಲರಿಗೂ ಹಾಯ್. sugar syrup ಮಿಕ್ಕಿದಾಗ ಈ ಥರ bread ಕಾಜಾ ಮಾಡಿ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಯಾವ ಥರ ಮಾಡೋದಂತ ನೋಡೋಣ. Welcome back to Sushanthi vlogs Kannada. ಇಲ್ಲಿ ನಾನು sugar syrup ಸ್ವಲ್ಪ ಮಿಕ್ಕಿತ್ತು, ಅದಕ್ಕಾಗಿ ನಾನು 1 ಪೌಂಡ್ bread ತಂದ್ಬಿಟ್ಟು, ನೀವು ಯಾವತ್ತಾದರೂ ಜಾಮೂನು ಅಥವಾ ಬಾದ್ಸಾನೋ ಜಿಲೇಬಿ ಏನಾದ್ರು ಶುಗರಲ್ಲಿ ಮಾಡ್ತಿರಲ್ಲ sweet recipe, ಆವಾಗ sugar syrup ಮಿಕ್ಕಿದ್ರೆ ಈ ಥರ bread ತಂದು ಮಾಡಿ ತಿನ್ನೋಕೆ ಮಾತ್ರ ಸಖತ್ತಾಗಿರುತ್ತೆ. ನೀವು ಯಾವತ್ತೂ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ. ಈ ಥರ bread ತಂದು ಟ್ರಯಾಂಗಲ್ ಶೇಪ್ ಕಟ್ ಮಾಡಿ, ಅಂದರೆ ಔಟರ್ ಲೇಯರ್ ಬ್ರೌನ್ ಕಲರ್ ಇರೋದು ಕಟ್ ಮಾಡಿದ್ಮೇಲೆ ಈ ಥರ ಟ್ರಯಾಂಗಲ್ ಕಟ್ ಮಾಡ್ಕೋಬೇಕು. ಈ ಥರ ರೆಡಿ ಆದಮೇಲೆ ನಾನಿಲ್ಲಿ ಅರ್ಧ ಲೀಟ್ರು ಆಯಿಲ್ನ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಜಾಸ್ತಿ ಹೀಟ್ ಆಗಬಾರ್ದು ಆಯಿಲ್, ಯಾವತ್ತು ಮೀಡಿಯಮ್ ಫ್ಲೇಮಲ್ಲೇ ನಾವು ಡೀಪ್ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ bread ಪೀಸ್ಗಳು ಸೀದೋದಂಗೆ ಆಗುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ. ಈ ಕಲರ್ ಬಂದರೆ ಸಾಕಾಗುತ್ತೆ. sugar syrup ನೀವು ಜಾಮೂನ್ ಮಾಡಿದಾಗ ಮಿಕ್ಕಿದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ತೀವಲ್ಲ, ಆವಾಗ ಸ್ವಲ್ಪ ಕುದಿಸ್ಬಿಟ್ಟು ಹತ್ತಿರ ಬರೋ ಥರ ನೋಡ್ಕೊಳ್ಳಿ. ಅದಾದಮೇಲೆ ಈ ಥರ ಡೀಪ್ ಫ್ರೈ ಮಾಡ್ಕೊಂಡು bread ಪೀಸ್ಗಳು ಹಾಕ್ಕೊಂಬಿಟ್ರೆ ತಿನ್ನೋಕೆ ಸಖತ್ತಾಗಿರುತ್ತೆ. ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬಂದ ಮೇಲೆ ಆ ಶುಗರ್ ಸಿರಪಲ್ಲಿ ಡಿಪ್ ಮಾಡಿ ತಿನ್ನೋಕೆ ಕೊಡಿ, ಸಖತ್ತಾಗಿರುತ್ತೆ. ನಿಮಗೆ ಈ bread ಕಾಜಾ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಎಲ್ಲರಿಗೂ ಬಾಯ್.